ಆರೋಗ್ಯಕ್ಕೆ ಉತ್ತಮವಾದಂತಹ ನುಗ್ಗೆಕಾಯಿ ಹಾಗೂ ಸೀಮೆ ಬದನೆಕಾಯಿಯ ಸೂಪನ್ನು ಮಾಡ್ತಾ ಇದ್ದೇವೆ ಇವತ್ತು. ಇದನ್ನು ಸೂಪಾಗಿ ಕೂಡ ಉಪಯೋಗಿಸ್ಕೊಳ್ಬೋದು ಅಥವಾ ರಸಮಾಗಿ ಊಟಕ್ಕೆ ಕೂಡ ಉಪಯೋಗಿಸಿಕೊಳ್ಬೋದು. ಅಂತಹ ಒಂದು ಗ್ರೇವಿಯನ್ನು ಇವತ್ತು ಮಾಡಿ ತೋರಿಸ್ತಾ ಇದ್ದೇವೆ. ಬನ್ನಿ ಸ್ನೇಹಿತರೆ, ಈಗ ಇದನ್ನು ಹೇಗೆ ಮಾಡೋದು ಅಂತ ನೋಡುವ. ಹಾಯ್, ನಾನು ಆಶಾ ಚಂದ್ರ ಭಟ್. Asha's Nalapaakaಕ್ಕೆ ನಿಮಗೆಲ್ಲರಿಗೂ ಸ್ವಾಗತ. ಇವತ್ತು ನಾವು ಆರೋಗ್ಯಕರವಾದ ಅತ್ಯಂತ ಉಪಯುಕ್ತವಾಗುವಂತಹ ಒಂದು ರೆಸಿಪಿಯನ್ನು ಹೇಳಿಕೊಡ್ತಾ ಇದ್ದೇವೆ. ಇದನ್ನು ಯಾರು ಬೇಕಾದರೂ ತಿನ್ಬೋದು, ಮಕ್ಕಳು, ಪ್ರಾಯದವರು, ಡಯಾಬಿಟೀಸ್ ಇರುವವರು, ಬಿ ಪಿ ಇರುವವರು ಯಾರು ಬೇಕಾದರೂ ಇದನ್ನು ತಿನ್ಬೋದು. ಅಂತಹ ಒಂದು ರೆಸಿಪಿಯನ್ನು ಇವತ್ತು ನಾನು ಹೇಳಿಕೊಡ್ತಾ ಇದ್ದೇನೆ. ಇದಕ್ಕೆ ನಾವು ಉಪಯೋಗಿಸ್ತಾ ಇರುವುದು ಒಂದು ಸೀಮೆ ಬದನೆಕಾಯಿ, ಹಾಗೆಯೇ ಒಂದು ಟೊಮೆಟೊ ಹಾಗೂ ಒಂದು ನುಗ್ಗೆಕಾಯಿ, ಬೆಳ್ಳುಳ್ಳಿ ಹಾಗೂ ಶುಂಠಿ. ಇದರಲ್ಲಿ ಯಾರಿಗೂ ಆಗದೇ ಇರುವಂತಹದ್ದು ಎಂತ ಕೂಡ ಇಲ್ಲ. ಸೀಮೆ ಬದನೆಕಾಯನ್ನು ತೊಟ್ಟು ತೆಗೆದುಕೊಂಡು ಅದರ ಸಿಪ್ಪೆಯನ್ನು ತೆಗೆದುಕೊಳ್ಬೇಕು. ಸಿಪ್ಪೆಯನ್ನು ಇದರಲ್ಲಿ ಸಿಪ್ಪೆಯನ್ನು ಪೀಲ್ ಮಾಡಲೇಬೇಕು ಅಂತ ಏನಿಲ್ಲ, ಸಿಪ್ಪೆ ಹಾಕಿ ಕೂಡ ಚೆನ್ನಾಗಿ ತೊಳೆದು ಸಿಪ್ಪೆಯನ್ನು ಹಾಕಿ ಕೂಡ ಮಾಡ್ಬೋದು. ಯಾಕೆಂದರೆ ಇದರಲ್ಲಿ ನಾವು ಬೇಯಿಸ್ತೇವೆ, ಅದನ್ನು ಬೇಯಿಸಿಬಿಟ್ಟು ಸೋಸಿಕೊಳ್ಳಿಕ್ಕಿದೆ. ಹಾಗಾಗಿ ಅದನ್ನು ಸಿಪ್ಪೆ ತೆಗೆಯದೇ ಇದ್ದರೂ ತೊಂದರೆ ಏನಿಲ್ಲ, ಚೆನ್ನಾಗಿ ತೊಳ್ಕೊಳ್ಬೇಕಷ್ಟೇ. ಅಲ್ಲದಿದ್ದರೂ ನಾವು ಚೆನ್ನಾಗಿ ತೊಳ್ಕೊಳ್ತೇವೆ. ಯಾವುದೇ ತರಕಾರಿಯನ್ನು ಉಪಯೋಗಿಸುವ ಮೊದಲು ತೊಳೆಯದೆ ನಾವೇನು ಯಾವುದನ್ನು ಕೂಡ ಉಪಯೋಗಿಸೋದಿಲ್ಲ. ಇಲ್ಲಿ ನಾನು ಸಿಪ್ಪೆ ತೆಗೆದು ಸಿಪ್ಪೆಯ ಚಟ್ನಿ ಮಾಡ್ತಾ ಇದ್ದೇನೆ. ಹಾಗಾಗಿ ನಾನು ಸಿಪ್ಪೆ ತೆಗೆದೆ. ಅದನ್ನು ಸಿಪ್ಪೆಗೆ ಬೆಳ್ಳುಳ್ಳಿ ಹಾಗೂ ಹುರುಳಿಕಾಳು ಹಾಕಿ ಅದನ್ನು ಚಟ್ನಿ ಮಾಡಿದೆ ಊಟಕ್ಕೆ ಮಧ್ಯಾಹ್ನಕ್ಕೆ. ಸೂಪಿನ ಜೊತೆಗೆ ಚಟ್ನಿ ಕೂಡ ರೆಡಿ ಆಯಿತು ನನಗೆ. ಈಗ ಇದನ್ನು ಕಟ್ ಮಾಡಿಕೊಂಡು ಸಣ್ಣ ಸಣ್ಣ ಹೋಳುಗಳನ್ನಾಗಿ, ಅಂದರೆ ಇದನ್ನು ಬೇಯಿಸಲಿಕ್ಕೆ ಇರೋದು. ಅದರ ಒಳಗಡೆ ನೋಡಿ ಈ ಥರ ಬೀಜ ಇರ್ತದೆ, ಆ ಬೀಜವನ್ನು ತೆಗೆದುಕೊಳ್ಬೇಕು. ಬಲ್ತಿದ್ರೆ ಅದರಲ್ಲಿ ಒಂದು ನಾರಿನ ಥರ ಇರ್ತದೆ, ಅದರಲ್ಲಿ ಅದನ್ನು ಕೂಡ ತೆಗೆದುಕೊಳ್ಬೇಕಾಗ್ತದೆ. ಇಲ್ಲಿ ನಾರಿನ ಆಗಿರ್ತದೆ, ಅದನ್ನು ಕೂಡ ತೆಗೆದುಕೊಳ್ಬೇಕಾಗ್ತದೆ. ಎರಡು ಕಡೆಯಿಂದ ಕೂಡ ಭಾಗ ಮಾಡಿ ಅದನ್ನು ತೆಗೆದು ನಂತರ ಅದನ್ನು ಸಣ್ಣಗೆ ಕಟ್ ಮಾಡಿಕೊಳ್ಬೇಕು. ಟೊಮೆಟೊ, ನುಗ್ಗೆ ಹಾಗೂ ಶುಂಠಿ, ಬೆಳ್ಳುಳ್ಳಿ ಹಾಗೆ ಇದರ ಜೊತೆಗೊಂದು ಕ್ಯಾರೆಟನ್ನು ಕೂಡ ಹಾಕಿಕೊಳ್ತಾ ಇದ್ದೇನೆ ನಾನು. ಸೂಪಿಗೆ ಇದೊಳ್ಳೆ ದಪ್ಪ ಕನ್ಸಿಸ್ಟೆನ್ಸಿ ಕೊಡ್ತದೆ. ಹಾಗಾಗಿ ಇದಕ್ಕೆ ಬೇರೆ ಕಾರ್ನ್ ಹುಡಿಯೆಲ್ಲ ಹಾಕುವ ಅವಶ್ಯಕತೆ ಏನಿಲ್ಲ, ಇದರಲ್ಲೇ ಡೈರೆಕ್ಟಾಗಿ ಸೂಪ್ ಮಾಡಿಕೊಳ್ಳಿಕ್ಕಾಗ್ತದೆ. ಹಾಗೆ ರುಚಿಯಾಗಿ ಕೂಡ ಇರ್ತದೆ. ಮತ್ತು ನಿಮಗೆ ಬೇಕಾದ ಮಸಾಲೆಯನ್ನು ಅದಕ್ಕೆ ಆ್ಯಡ್ ಮಾಡಿಕೊಳ್ಬೋದು. ನಿಮಗೆ ಫ್ಲೇವರ್ ಬೇಕು ಅಂತಾದರೆ ಆ್ಯಡ್ ಮಾಡಿಕೊಳ್ಬೋದು, ಬೇಡ ಅಂತಾದರೆ ಹಾಗೇ ಉಪ್ಪು ಮಾತ್ರ ಹಾಕ್ಕೊಂಡು ಕುಡಿಬೋದು. ಅದನ್ನು ಉಪ್ಪು ಹಾಗೂ ಪೆಪ್ಪರ್ ಹಾಕ್ಕೊಂಡು ಕುಡಿಲಿಕ್ಕೆ ಸೂಪರಾಗಿರ್ತದೆ. ಎಲ್ಲವನ್ನು ಕೂಡ ಕಟ್ ಮಾಡಿಕೊಂಡು ಒಂದು ಕುಕ್ಕರ್ ಪಾತ್ರೆಗೆ ಹಾಕ್ಕೊಂಡು ಬೆಳ್ಳುಳ್ಳಿ ನಿಮಗೆ ಫ್ಲೇವರಿಗೆ ಬೇಕಾದಷ್ಟು ಹಾಕ್ಕೊಳ್ಬೋದು, ಬೇಡ ಅಂತಾದರೆ ಅದನ್ನು ಸ್ಕಿಪ್ ಮಾಡಿಕೊಳ್ಬೋದು. ಬೆಳ್ಳುಳ್ಳಿ ಫ್ಲೇವರ್ ಇಷ್ಟ ಇಲ್ಲದವರು, ಕೆಲವು ಹೆಚ್ಚಿನವರಿಗೆ ಬೆಳ್ಳುಳ್ಳಿ ಆಗೋದಿಲ್ಲ ಅಂಥವ್ರು ಅದನ್ನು ಸ್ಕಿಪ್ ಮಾಡಿಕೊಳ್ಬೋದು. ಆದರೆ ಬೆಳ್ಳುಳ್ಳಿ ಆರೋಗ್ಯಕ್ಕೆ ತುಂಬ ಒಳ್ಳೆಯದು, ಕೊಲೆಸ್ಟ್ರಾಲಿಗೆ, ಬಿ ಪಿಗೆಲ್ಲ ತುಂಬ ಒಳ್ಳೆಯದು ಬೆಳ್ಳುಳ್ಳಿ. ಅದರಿಂದ ಬೆಳ್ಳುಳ್ಳಿ ನಿಮ್ಮ ಡೈಲಿ ಆಹಾರದಲ್ಲಿ ಉಪಯೋಗಿಸ್ಕೊಂಡ್ರೆ ಒಳ್ಳೆಯದು. ಈಗ ಕ್ಯಾರೆಟನ್ನು ಕೂಡ ಸಣ್ಣದಾಗಿ ಹೆಚ್ಚಿಕೊಳ್ತಾ ಇದ್ದೇನೆ. ಹಾಗೆ ಟೊಮೆಟೊವನ್ನು ಕೂಡ ಹೆಚ್ಚಿ ಹಾಕ್ಕೊಂಡಿದ್ದೇನೆ. ನುಗ್ಗೆಯನ್ನು ಕಟ್ ಮಾಡಿ ಇಟ್ಕೊಂಡಿದ್ದೇನೆ. ಕುಕ್ಕರ್ ಪಾತ್ರೆ ತೆಗೊಂಡು ಇದಕ್ಕೆ ಈಗ ಒಂದು ಲೀಟ್ರಿನಷ್ಟು ನೀರು ಹಾಕ್ಕೊಂಡಿದ್ದೇನೆ ನಾನು. ಮತ್ತು ಬೇಕು ಅಂತಾದರೆ ನಾವು ಹಾಕ್ಕೊಳ್ಳುವ ಅದಕ್ಕೆ ಎಲ್ಲ ತರಕಾರಿಗಳನ್ನು ಕೂಡ ಅದಕ್ಕೆ ಹಾಕ್ಕೊಂಡು ಮೆತ್ತಗೆ ಒಂದೆರಡು ಮೂರು ವಿಸಿಲು ಕೂಗಿಸ್ಕೊಳ್ಬೇಕು. ಯಾಕೆಂದರೆ ನುಗ್ಗೆಯಲ್ಲಿ ನಾರಿರ್ತದೆ, ಅದು ಬೇಯಲಿಕ್ಕೆ ನಮಗೆ ಒಂದೇ ವಿಸಿಲ್ ಸಾಕಾಗ್ತದೆ. ನಾನು ಶುಂಠಿ ಬೆಳ್ಳುಳ್ಳಿ ಎಲ್ಲವನ್ನು ಕೂಡ ಅದಕ್ಕೆ ಹಾಕ್ಕೊಂಡು ಒಟ್ಟಿಗೆ ಬೇಯಿಸ್ಕೊಂಡೆ. ನಮ್ಮಲ್ಲಿ ಎಲ್ಲ ಕೂಡ ಆಗ್ತದೆ ಎಲ್ಲರಿಗೆ ಕೂಡ, ಹಾಗಾಗಿ ನಾನು ಬೇಯಿಸ್ಕೊಂಡೆ. ನಿಮಗೆ ಆಗದೇ ಇರುವಂಥ ತರಕಾರಿ ಅಥವಾ ಆಗದೇ ಇರುವಂಥ ಬೆಳ್ಳುಳ್ಳಿ ಅಂಥದ್ದೇನಿದ್ರೆ ಅದನ್ನು ಸ್ಕಿಪ್ ಮಾಡಿಕೊಳ್ಬೋದು. ಈಗ ಇದನ್ನು ನೋಡಿ ಮೆತ್ತಗೆ ಬೆಂದಿದೆ ಇದೀಗ. ಇದನ್ನು ಈಗ ನೋಡಿ ಎಲ್ಲ ಕೂಡ ಬೆಂದಿದೆ. ಇದನ್ನು ಈಗ ಒಂದು ಬೌಲಿಗೆ ಹಾಕಿ ತಣ್ಣಗಾಗಲಿಕ್ಕೆ ಬಿಡ್ತೇನೆ. ಪೂರ್ತಿ ತಣ್ಣಗಾದ ನಂತರ ಮಿಕ್ಸರ್ ಜಾರಿಗೆ ಹಾಕ್ಕೊಂಡು ಇದನ್ನು ಎಷ್ಟು ಸಣ್ಣಗೆ ಸಾಧ್ಯವೋ ಅಷ್ಟು ನುಣ್ಣಗೆ ಅದನ್ನು ಪೇಸ್ಟ್ ಮಾಡಿಕೊಳ್ಬೇಕು. ಪೇಸ್ಟ್ ಮಾಡಿದ ನಂತರ ಅದನ್ನು ಸೋಸಿಕೊಳ್ಬೇಕು. ಸೋಸೋ ಉದ್ದೇಶ ಅಂದರೆ ನುಗ್ಗೆಯಲ್ಲಿ ನಾರಿನ ಅಂಶ ಇದೆ, ಅದು ನಿಮಗೆ ಗಂಟಲಿಗೆ ಸಿಕ್ಕಾಕ್ಕೊಳ್ತದೆ. ಹಾಗಾಗಿ ಚೆನ್ನಾಗಿ ಅದನ್ನು ಸೋಸಿಕೊಳ್ಬೇಕು. ಇದನ್ನು ನೋಡಿ ಈಗ ಎಷ್ಟು ನೀರು ಬೇಕು ಅಷ್ಟು ನೀರು ಹಾಕ್ಕೊಂಡು ಸೋಸಿಕೊಳ್ಬೇಕು. ಇದು ಹಾಗೇನೆ ಹೋಗ್ತದೆ ಕೆಳಗೆ. ಒಂದು ಸ್ವಲ್ಪ ಒಂದೆರಡು ನಿಮಿಷ ಅದನ್ನು ಹಾಗೆ ಪ್ರೆಸ್ ಮಾಡಿಕೊಳ್ಬೇಕು. ಬೇಕು ಅಂತಾದರೆ ಒಂದು ಸ್ವಲ್ಪ ನೀರು ಸೇರಿಸ್ಕೊಂಡು ಅದನ್ನು ಮಿಕ್ಸ್ ಮಾಡ್ಕೊಳ್ಳಿ. ಇಲ್ಲ ಸ್ವಲ್ಪ ಸ್ವಲ್ಪವೇ ಹಾಕ್ಕೊಂಡು ಕೂಡ ಅದನ್ನು ಮಾಡಿಕೊಳ್ಬೋದು. ನೋಡಿ ಈ ಥರ ಅದನ್ನು ತಿರುಗಿಸೋದ್ರಿಂದ ಅದರಲ್ಲಿದ್ದ ಪಲ್ಪೆಲ್ಲ ಕೆಳಗಡೆ ಹೋಗ್ತದೆ, ನಾರು ನಾರಿನಂಶ ಮಾತ್ರ ಅಲ್ಲಿ ಉಳ್ಕೊಳ್ತದೆ. ಇದನ್ನು ಒಂದು ಎರಡು ಮೂರು ನಿಮಿಷ ಟೈಮ್ ಬೇಕಾಗ್ತದೆ ಇದನ್ನು ಮಾಡಲಿಕ್ಕೆ. ಎಲ್ಲ ಹಿಂಡಿ ತೆಗೆದ ನಂತರ ನೋಡಿ ಈ ಥರ ನುಗ್ಗೆಯ ದಂಟು ಮಾತ್ರ ಉಳೀತದೆ ಅದರಲ್ಲಿ. ಇದನ್ನು ಮಾತ್ರ ನಾವು ಬಿಸಾಡಲಿಕ್ಕೆ ಸಿಗೋದು ಇದರಲ್ಲಿ. ಇದಕ್ಕೆ ಈಗ ರುಚಿಗೆ ಬೇಕಾದಷ್ಟು ಉಪ್ಪು, ಹಾಗೆಯೇ ಒಂದು ಕಾಲು ಟೀ ಸ್ಪೂನಷ್ಟು ಕಾಳುಮೆಣಸು. ನಾವು ಬೇರೆ ಏನೂ ಹಾಕಲಿಲ್ಲ ಇಲ್ಲಿ ಖಾರಕ್ಕೆ, ಕಾಳುಮೆಣಸು ಮಾತ್ರ ಹಾಕಿಕೊಳ್ತಾ ಇದ್ದೇವೆ. ಕಾಳುಮೆಣಸು ನಿಮ್ಮ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ನಾನೊಂದು ಕಾಲು ಟೀ ಸ್ಪೂನಷ್ಟು ಹಾಕ್ಕೊಂಡಿದ್ದೇನೆ ಇಲ್ಲಿ. ಕಡಿಮೆ ಆಯಿತು ಅಂತಾದರೆ ಮತ್ತೆ ನೀವು ಯಾವಾಗ ಕುಡಿತೀರಿ ಆವಾಗ ಬೇಕಾದವರಿಗೆ ಬೇಕಾದಷ್ಟು ಸೇರಿಸ್ಕೊಳ್ಬೋದು. ಇದನ್ನು ಈಗ ಒಂದು ಎರಡರಿಂದ ಮೂರು ನಿಮಿಷ ಸಣ್ಣ ಉರಿಯಲ್ಲಿ ಚೆನ್ನಾಗಿ ಕುದಿಸಿಕೊಳ್ಬೇಕು, ಒಂದು ಕುದಿ. ಇದಕ್ಕೆ ನಾನು ಯಾವುದೇ ಕಾರ್ನ್ಫ್ಲೋರ್ ಹಾಕಲಿಲ್ಲ ಅಥವಾ ಮೈದಾ ಹಾಕಲಿಲ್ಲ, ಬೇರೆ ಏನು ಕ್ರೀಮ್ ಹಾಕಲಿಲ್ಲ, ಎಂತ ಕೂಡ ಹಾಕಲಿಲ್ಲ. ತುಂಬ ಆರೋಗ್ಯಕರವಾದ ಸೂಪ್ ಇದು. ನಿಮಗೆ ಡಯಟ್ ಮಾಡುವವರು ಕೆಲವು ಜನ ಇರ್ತಾರೆ, ಅವರಿಗೆಲ್ಲ ಇದು ಒಂದು ಹೊತ್ತಿಗೆ ಒಂದು ಕಪ್ಪಷ್ಟು ಕುಡಿದ್ರೆ ಇದು ಹೊಟ್ಟೆ ತುಂಬ ಆಗ್ತದೆ, ಅಷ್ಟು ತಿಕ್ಕಾಗಿ ಬರ್ತದೆ ಇದು. ಹಾಗೆಯೇ ಅಷ್ಟು ಟೇಸ್ಟಿಯಾಗಿ ಕೂಡ ಇರ್ತದೆ. ನಮ್ಮ ಸೀಮೆ ಬದನೆಕಾಯಿ ಹಾಗೂ ನುಗ್ಗೆಕಾಯಿಯ ಸೂಪು ರೆಡಿ ಆಯಿತು. ಇದಕ್ಕೆ ಮೇಲಿಂದ ಬೇಕು ಅಂತಾದರೆ ನೀವು ಬ್ರೆಡ್ಡನ್ನು ಟೋಸ್ಟ್ ಮಾಡಿ ಹಾಕ್ಕೊಳ್ಬೋದು, ಅಥವಾ ರಸ್ಕ್ ಇದ್ದರೆ ರಸ್ಕನ್ನು ಕಟ್ ಮಾಡಿಕೊಂಡು ಹಾಕ್ಕೊಳ್ಬೋದು, ಇಲ್ಲ ಹಾಗೇ ಕೂಡ ನೀವು ಕುಡಿಬೋದು. ಅಥವಾ ಮೇಲಿಂದ ಬೂಂದಿ ಬೇಕು ಅಂತಾದರೆ ಬೂಂದಿ ಹಾಕ್ಕೊಳ್ಬೋದು.
ಅದೆಲ್ಲ ಯಾವುದೂ ಅವಶ್ಯಕತೆ ಇಲ್ಲ. ಹಾಗೇ ಕುಡಿದ್ರೇ ಅದು ಆರೋಗ್ಯಕ್ಕೆ ಕೂಡ ತುಂಬ ಒಳ್ಳೆಯದು. ನೀವು ಕೂಡ ಒಮ್ಮೆ ಖಂಡಿತ ಟ್ರೈ ಮಾಡಿ ನೋಡಿ, ಹೇಗಾಯಿತು ಅಂತೇಳಿ ಕಮೆಂಟ್ ಮೂಲಕ ನನಗೆ ತಿಳಿಸಿ, ಲೈಕ್ ಕೊಟ್ಟು ಶೇರ್ ಮಾಡಿ. ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲೇ ಇರುವ ಬೆಲ್ ಐಕಾನನ್ನು ಒತ್ತಿ ನಮ್ಮನ್ನು ಸಪೋರ್ಟ್ ಮಾಡಿ. ನಮ್ಮ ಮುಂದಿನ ವಿಡಿಯೋದಲ್ಲಿ ಇನ್ನೊಂದು ಹೊಸ ಅಡಿಗೆಯೊಂದಿಗೆ, ಇನ್ನೊಂದು ಹೊಸ ರೆಸಿಪಿಯೊಂದಿಗೆ ಪುನಃ ನಿಮ್ಮನ್ನು ಭೇಟಿಯಾಗ್ತೇನೆ. ಧನ್ಯವಾದಗಳು.